ಹುಡುಗಿ ಏನು ಸುಮಾರೇ ಕಣಮ್ಮ. ಅದನ್ನ ಯಾಕ ನಾನು ನೋಡಿರಿ ಇಷ್ಟನೇ ಆಗಲಿಲ್ಲ. ಏನು ಮಾಡೋದು, ನಿನ್ನ ಬಲವಂತಕ್ಕೆ ಒಪ್ಕೊಳಂಗಾತು.
ಅಪ್ಪ, ಸುಮ್ಮನೆ ಒಪ್ಕ್ಯಾ, ಹೆಣ್ಣು ಸಿಗಲ್ಲ ನೋಡು. ತುಟಿ ಒಂದಿದ್ರೆ ಸಾಕಣಪ್ಪ. ಇವಾಗ ಅಯ್ಯೋ ದೇವ್ರೆ, ತುಟಿ ಒಂದಿರ್ಲಿ ಅಂತಾರೆ. ನೀನು ಇವಾಗ ಹೆಣ್ಣು ಸಿಗಲ್ಲ ಕಣಪ್ಪ, ಹೆಣ್ಣು ಹುಡಿಕೊಂಡು ಹೋದ್ರು ಸಿಗಲ್ಲ ಪಾಪ. 10 ಎಕರೆ ಆಸ್ತಿ ಐತೆ, ಒಬ್ಳೆ ಮಗಳು, ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ, ಯಾರೂ ಇಲ್ಲ. ಒಬ್ಳೆ ಮಗಳು, 10 ಎಕರೆ ಇಟ್ಕೊಣು ಆಸ್ತಿ. ಹೆಂಗನ ಇರ್ಲೇಳು, ಸುಮ್ಮನೆ ಕಟ್ಕೆ ಪಾಪ. ಸುಮ್ಮನೆ ಕಟ್ಕೆ ಮತ್ತೆ ಕಲಿತೀರ. ಇನ್ನೊಂದೆರಡು ದಿನ ಆದ್ಮೇಲೆ ನೋಡೋಣ, ಹೆಂಗನ ಆಗಲಿ. ಇವಾಗ ಇವಾಗ ಅವ್ನ ಕಟ್ಕೊಂಡು ಆಸ್ತಿ ಐತಲ್ಲ ಪಾಪ, 10 ಎಕರೆ ಹೊಲ, ಹೆಂಗನ ಇರ್ಲಿಲ್ಲ, ನಮ್ಗೆ ಅದು ಓಟು ಬೇಡ, ಸುಮ್ಮನೆ ಮದುವೆ ಮಾಡ್ಕೊಂಬರೋಣ.
ಅದೇ 10 ಎಕರೆ ಹೊಲ ಐತೆ ಎಂಬುದಕ್ಕೋಸ್ಕರ ಮದುವೆ ಮಾಡ್ಕೆ ಬರ್ಬೇಕಷ್ಟೇ. 10 ಎಕರೆ ಹೊಲ ಅಂದ್ರೇನು ಸುಮ್ಮನೆ ಅಲ್ಲ ಇವಾಗಿನ ಕಾಲದಾಗೆ. ಇವಾಗ 4 ಎಕರೆ 5 ಎಕರೆನೇ ಕೋಟ್ಯಾಂತರ ರೂಪಾಯಿ ಗಟ್ಟಲೆ ಬಾಳುತ್ತೆ. ಅಂಥದ್ರಾಗೆ 10 ಎಕರೆ ಹೊಲ ಅಂತಂದರೆ ಹೆಂಗಲ್ಲ ಅಂದ್ರೆ ಒಂದು 3-4 ಕೋಟಿ ದುಡ್ಡಾಗುತ್ತೆ, ಕೋಟಿ ರೂಪಾಯಿ ಗಟ್ಟಲೆ ಆಸ್ತಿ ಐತೆ. ಅದಕ್ಕೇ ಆ ಆಸ್ತಿಗೋಸ್ಕರ ಮದುವೆ ಆಗ್ಬೇಕಷ್ಟೇ ಅದನ್ನು. ಏನು ಮಾಡೋದು, ಸ್ವಲ್ಪ ತಿಳುವಳಿಕೆ ಕಮ್ಮಿ ಅನ್ಸುತ್ತೆ ಕಣಮ್ಮ ನನಗೇನೋ ನೋಡಿದ ಮಟ್ಟಿಗೆ.
ಹ್ಞೂ ಕಣ್ ಪಾಪ, ಒಂದಿಟ್ಟು ಕಮ್ಮಿನೇನೆ. ಏನು ಮಾಡೋಣ? ಇವಾಗ ಹೆಣ್ಣು ಬೇರೆ ಕೊಡಲ್ಲ, ಯಾರು ಹೆಣ್ಣು ಕೊಡಲ್ಲ ಕಣಪ್ಪ, ಇವಾಗ ಹೆಣ್ಣು ಸಿಗಲ್ಲ. ಸುಮ್ಮನೆ ಮದುವೆ ಆಗು ಪಾಪ, ಆಸ್ತಿಗೋಸ್ಕರ ಕಣಪ್ಪ, ಆಸ್ತಿಗೋಸ್ಕರ ಆಗು. 10 ಎಕರೆ ಹೊಲ ಐತಿ. ಇನ್ನೊಂದು ಏನಾನ ಗಂಡ ಹೆಣ್ಣ ಇದ್ದರೆ ನಾನೇನು ಅದನ್ನ ಮದುವೆ ಮಾಡ್ಕೊ ಬರ್ತಿರ್ಲಿಲ್ಲ. ಇವಾಗ ಯಾರು ಇಲ್ಲ, ಒಬ್ಳೆ ಮಗಳಲ್ಲ. ಅದಕ್ಕೆ ಒಂದು ಗಂಡು ಹುಡ್ಗಿತ್ತಂತೆ, ಅದೆಲ್ಲ ಅದಕ್ಕೂ ಹಿಂಗೆ ತಲೆ ಸೇರಿರ್ಲಿಲ್ವಂತೆ, ಎಲ್ಲ ತಪ್ಪಿಸ್ಕೊಂಡು ಹೋಗ್ಯವನಂತೆ. ಗಂಡು ಹುಡ್ಗಿತ್ತಂತ ಒಂದು ಗಂಡು ಹುಡ್ಗ, ಅದು ಹಿಂಗೆ ಅಂತಂದಿಟ್ಟು ತಲೆ ಸರಿ ಇರಲಿಲ್ಲ ಅಂತ ಎಲ್ಲ ತಪ್ಪಿಸ್ಕೊಂಡು ದೊಡ್ಡನೇ ಆಗಿದ್ನಂತಪ್ಪ, ಅಲ್ಲೇ ಒಂದು 10 ವರ್ಷತಾನಂತೆ. ಅವಾಗೆಲ್ಲ ತಪ್ಪಿಸ್ಕೊಂಡು ಅತ್ತಾಗ ಓದನ್ ಬರಲೇ ಇಲ್ವಂತೆ. ಎತ್ತೋದಾನ ಬಂದೇ ಇಲ್ವಂತೆ, ಅಲ್ಲಿ ಎಷ್ಟೊಂದು ದಿನ ಆಗಿತ್ತಂತೆ. ಅವನು ಅಲ್ಲೇ ಸ್ಯಾನೇ ದಿನ ಆತಂತ ತಪ್ಪಿಸ್ಕೊಂಡು ಹೇಳ್ತಿದ್ರು ಅಲೇನೆ. ಅವನಿದ್ದಿದ್ರೆ ಇಡತಿ ಮದುವೆ ವಯಸ್ಸಿ ಬರೋನು, ಇವಳು ದೊಡ್ಡವಳು, ಇನ್ನೊಬ್ಬ ಸಣ್ಣನು, ಅವನು ಮದುವೆ ವಯಸ್ಸಿ ಬರೋನು. ಇವಾಗ ಅವನು ಮದುವೆ ಮಾಡಬೇಕಾಗಿತ್ತು. ಇಬ್ಬರಳು ಒಂದೊಂದು ವರ್ಷ ಹೆಚ್ಚು ಕಮ್ಮಿ ಅಷ್ಟೇನೆ ಅಂತ ಹೇಳಿ ಹೇಳ್ತಿದ್ರು. ಸುಮ್ಮನೆ ಮದುವೆ ಆಗು ಪಾಪ.
ಅಲ್ಲ, ತಿಳುವಳಿಕೆ ಇಲ್ಲದ ಕಟ್ಗೆ ಬಂದು ಇವ್ರ ಕಣ್ಮುಂದೆ ನಾವಿವತ್ತು ನೋಡಪ್ಪ ಹೆಂಗೆ ಒಳ್ಳೆ ಹುಡ್ಗಿನ ಮದುವೆ ಆಗ್ತೀನಿ ಅಂತೇಳಿ ಹೇಳ್ತಿದ್ವಿ, ಇವಾಗ ನೋಡಿರಿ ಇಂಥ ಹುಡ್ಗಿನ ಮದುವೆ ಆಗಿದ್ದೀವಿ ಅಂತೇಳಿ ಇವರೆಲ್ಲ ಆಡ್ಕೆಂಬ್ತಾರೆ ಕಣಮ್ಮ ನನ್ನ.
ಅಯ್ಯೋ, ಆಡ್ಕೊಂಡ್ರೆ ಆಡ್ಕೊಂಬ್ರ ಪಾಪ, ಆಡ್ಕೊಂಬರೆಲ್ಲ ಕೊಡಲ್ಲ, ಆಡ್ಕೊಂಬರೆಲ್ಲ ಅನ್ನ ಹಾಕಲ್ಲ, ಅಂಬರೆಲ್ಲ ಅನ್ನ ಹಾಕಲ್ಲ ನಮಗೆ. ಸುಮ್ಮನೆ 10 ಎಕರೆ ಆಸ್ತಿ ಕಾಣು, 10 ಎಕರೆ 10 ಎಕರೆ ಎಂಬ ತಲೆಯಾಗಿಕ್ಕೆ ಸಾಕು ನೀನು. ಹುಡುಗಿ ಹಂಗನ ಇರ್ಲೇಳು, 10 ಎಕರೆ ಹೊಲ ಅಂತ ತಲೆಯಾಗಿಕ್ಕೆ ಸಾಕು ನೀನು. 10 ಎಕರೆ ಹೊಲ ಐತಲ್ಲ, ಅದಕ್ಕಾಗಿ ಕಣಪ್ಪ. ಯಾತಮ್ಮ ಹಿಂಗೆ ಮಾತಾಡ್ತೀರ ಆತ 10 ಎಕರೆ ಹೊಲ ಅಂತ? ಏ, ನಮ್ಮ ಹುಡುಗಿಗೆ ಹೆಣ್ಣು ನೋಡ್ಕೊಂಬಂದಿದ್ದೀವಿ, ಇನ್ನೇನು ಮದುವೆ ಮಾಡ್ತೀವಿ. ಇವಾಗ ನಾವೇ ಎಲ್ಲ ಮಾಡ್ಕೊಂಬರ್ತೀವಿ. 10 ಎಕರೆ ಹೊಲ ಐತಿ. ಒಬ್ಬಳೆ ಮಗಳು, ಚೆನ್ನಾಗೈತೆ, ಸ್ವಲ್ಪ ಬುದ್ಧಿ ಕಮ್ಮಿ ಅಷ್ಟೇನೆ. ಏನು ತೀರಾ ಅಷ್ಟೇನು ಇದ್ದಲ್ಲ, ಒಂದು ಸ್ವಲ್ಪ ಮಾತಾಡುತ್ತೆ, ಎಲ್ಲ ತಿಳಿತೈತೆ, ಏನಿಲ್ಲ. ಏನಂತ ಇದಿಲ್ಲ. ಹೋಗಿ ಮಾತಾಡಿಸ್ಕೊಂಬ ಪಾಪ ಇವತ್ತು. ಆ ಹುಡುಗಿನ ಹೋಗಿ ಮಾತಾಡ್ಸು.
ಅದಕ್ಕೆ ಹೋಗ್ತಾ ಇದ್ದೀನಿ, ನಮ್ಮ ಫೋನ್ ಮಾಡಿದ್ದೆ, ಫೋನ ಮಾತಾಡಿದೆ. ಚಾಕ್ಲೇಟು ಬಿಸ್ಕತ್ತು ಕುರ್ಕುರೆ ತಾಂಬ ಅಂತ ಅಂತು ಕಣಮ್ಮ. ಯಾಕೆ ಬರೀ ಚಾಕ್ಲೇಟು ಬಿಸ್ಕತ್ತು ಕುರ್ಕುರೆ ಕೇಳೋದು ಕಣಮ್ಮ, ಯಾಕನ?
ಏ ರಮ್ಮಯ್ಯ ಫೋನ್ ಮಾಡಿದ್ಲ, ಹಂಗಂದ್ಲು ಪಾಪ. ಯಾಕ ಇವಾಗ ಒಂದಿಟ್ಟು ಅವಳು ಸಣ್ಣ ಹುಡುಗಿಂದ ಒಬ್ಳೆ ಮಗಳು ಅಂತೇಳಿ ಬರೀ ಚಾಕ್ಲೇಟು, ಬಿಸ್ಕತ್ತು, ಕುರ್ಕುರೆ ಇಂಥದೇ ಕೊಡಿಸ್ಬಿಟ್ಟವ್ರೆ. ಅದಕ್ಕೆ ಇವಾಗ ಅದು ಬರೀ ಅದನ್ನೇ ಕೇಳುತ್ತೆ, ಚಾಕ್ಲೇಟು, ಬಿಸ್ಕತ್ತು, ಕುರ್ಕುರೆ ಅಂತ ಹೇಳಿ ಬರೀ ತಿಂಬದೇ ಕೇಳುತ್ತೆ. ಹಿಂಗೆ ಏನು ಮಾಡೋದು, ಅದು ಒಬ್ಳೆ ಮಗಳು ಅಂತ ಅವರು ಅವಾಗ ಚಂದ ಕೊಡಿಸ್ಬಿಟ್ಟವ್ರೆ. ಅದಕ್ಕಾಗಿನ ಇವಾಗ ಹಿಂಗಾಗೈತಿ. ಏನು ಮಾಡೋಣ ಮಾರಮ್ಮ, ಒಬ್ಳೆ ಮಗಳು ಸೆನಕೈದಾರೆ ಮನೆ ಕಡಿಕೆ. ರಪ್ಪಯ್ಯನೂ ಸೆನಕೈದಾನೆ, ಯಾರಮ್ಮ ಯಾರಪ್ಪ ಎಲ್ಲರೂ ಒಳ್ಳೆಯರೇನಿ. 10 ಎಕರೆ ಹೊಲ ಐತೆ, ಅದಕ್ಕಾಗಿ ಮದುವೆ ಮಾಡ್ಕೊಂಬಂದ್ ಕಣೆ. 10 ಎಕರೆ ಆಸ್ತಿ ನಮ್ದೇನು ಇವತ್ತು ಹೊಲ ಇಲ್ಲ ಯಾತಿಲ್ಲ. ಹಾಂ, ಇವತ್ತು 10 ಎಕರೆ ಹೊಲ ಸಿಗುತ್ತೆ ಅಂದ್ರೆ ಮಾಡ್ಕೊಂಬಕ್ಕೇನು? ಹೆಂಗನ ಇರ್ಲಾಳ ಏನು? ದುಡ್ಡು ಅಂದಿದ್ರು ಸಾಕು ಅಂತಾರೆ. ಸೆನಕ್ಕಾಗದ್ ನೋಡು. ಅಯ್ಯೋ, ಇವರು ಡಿಂಪಮ್ಮ, ಇವರ ಋತಮ್ಮರೂರಾಗೆ ಅದ ಡಿಂಪಮ್ಮ ಅಂಬೋದು ಹುಡುಗಿ ಐತಿ. ಅದಂಗೆ ಅವು ತಲ್ಕೆ. ಅಯ್ಯೋ, ಯಾರು ಅಲ್ಲ, ಇಲ್ಲಿ ನೋಡಿಲ್ಲಿ. ಇವಾಗ ಇವರು ಅದೃಷ್ಟ ಇಲ್ವಿ, ಅದೃಷ್ಟರಪ್ಪ ಎಮ್ಮೆಗೂ ಮೊದಲು ತಲೆ ಸರಿ ಇರ್ಲಿಲ್ವಂತೆ. ಆವಾಗ ಇವರು ನಿಮ್ಮ ಇವ್ರನ್ನ ಕೊಟ್ಟಿದ್ದೀರಲ್ಲಮ್ಮ ನಿಮ್ಮ ದೀಪನ್ನ, ಅವ್ರ ಅತ್ತೆ ಹಂಗಂಬದು. ಅವರಪ್ಪ ಇರಮ್ಮಗೆ ತಲೆ ಕೆಟ್ಟಿತ್ತು, ನಾನು ಸರ್ ಮಾಡಿಸ್ತೆ ಅಂತ. ಅಂತಾರೆ ಚೆನ್ನಾಗಾಗೋದು. ಅವ್ರಿಗೆ ತಲೆ ಸರಿ ಇರಲಿಲ್ಲ ಅಂತ ಎರಡು ಮೆಂಟ್ಲುಗಳಂತೆ ಊರಾಗೆ. ಅವಳು ಅವ್ರ ಅಮ್ಮಯ್ಯ ಚಿತ್ರಾನ್ನ ಚಿತ್ರಾನ್ನ ಅಂತ ಓಡಾಡಾಳಂತೆ. ಯಾರನ್ನ ಕೇಳಿದ್ರೆ ನಿನ್ನ ಹೆಸ್ರೇನಂದ್ರೆ ಟ್ರನ್ ಟ್ರಣ್ಣ ಟ್ರನ್ ಟ್ರಣ್ಣ ಅಂಬಳಂತೆ. ಇವನು ಯಾರನ್ನ ಕೇಳಕ್ಕಿಲ್ಲ, 50 ರೂಪಾಯಿ ಕೊಡು ಕೊಡು ಕೊಡು, 50 ರೂಪಾಯಿ 50 ರೂಪಾಯಿ ಕೊಡು ಕೊಡು ಅಮ್ಮನಂತೆ. ಅವತ್ತೆಲ್ಲ ನಮ್ಮ ಅಂತಕ್ಕೆ ಬಂದಿತ್ತ ಎಮ್ಮೆಲ್ಲ ಚಂದ ಕೇಳ್ತು ದೀಪುರ ಅತ್ತೆ ರೀತಮ್ಮ. ಎಲ್ಲ ಹೇಳ್ತು, ತಲೆ ಕೆಟ್ಟಿತ್ತಂತ ಅವರಪ್ಪ ಅಮ್ಮ ಇಬ್ರಿಗೆ. ಅವರು ತಲೆ ಸರಿ ಇರ್ಲಿವಂತೆ. ತಿರ್ಗಾ ಈ ರೀತಮ್ಮ ಕರ್ಕೊಂಡೋಗಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ರಿಬ್ರಿಗೂ ಮಾತ್ರೆ ಕೊಡಿಸಿ, ಆಸ್ಪತ್ರೆಗೆ ಅಲ್ಲೆಲ್ಲ ಇಕ್ಕಿ, ಅಲ್ಲೆಲ್ಲ ಟ್ರೀಟ್ಮೆಂಟ್ ಕೊಡಿಸಿ ಸರಿ ಮಾಡಿಸಿರೋದಂತೆ. ಇವತ್ತು ನೋಡಮ್ಮ, ಮದುವೆ ಮಾಡಿಸಿ ಒಂದು ಎಂಟು ಪಿಳ್ಳೆ ಆಗೈತಿ. ಇವತ್ತು ಮೇಸ್ತ್ರಿ ಆಗ್ಯಾನಯಪ್ಪ. ತಲೆ ಸರಿ ಇರಲಿಲ್ಲ ಅಂತೆ ನೋಡಿ. ಇವತ್ತು ತಲೆ ಸರಿ ಇರೋದಕ್ಕೆ ಎಂಥ ಆಸ್ತಿ ಮಾಡ್ಯವ್ರೆ ಅಂತ ದುಡಿಮೆ ಚೆನ್ನಾಗೈತಂತ ಅವರಪ್ಪ ಇಂದು. ಹಂಗೆ ಅಂತವೇ ಚೆನ್ನಾಗಾಗ ತಿಕ್ಕಲ್ ಬಕ್ಲು ಅಂತವೇನೆ ನೋಡಕ್ಕೆ ಯಾತು ತಿಳಿಯಲ್ಲಮ್ಮಂಗಿರ್ತ ಬಂದಾಗ ಗನ್ವಾಗ ಆಗ್ತವೆ. ಊರಕ್ಕೆ ಬಂದ್ಮೇಲೆ ನಮ್ಮೂರು ನೀರು ಕುಡಿತಿದಂಗೆ ಚೆನ್ನಾಗಾಗ್ತಾವ. ಸುಮ್ಕಿರು. 10 ಎಕರೆ ಹೊಲ ಅಂಬದೊಂದು ತಲೆ ಹಾಕಿಕ್ಕೆ ಪಾಪ ಅಷ್ಟೇ. ನೀನು ಯಾಕೆ ತಲೆ ಕಿಕ್ಕೆ ಬೇಡ ನೀನು. ಯಾಕೆ ಹಿಂಗೆ ಮಾತಾಡ್ತೀರಾ? ಮಾರಮ್ಮೆಲ್ಲಿ ಬಂದವಳೆ. ಏ ಜೇಕನ್ ಮಗ್ಗೆ ಹೆಣ್ಣು ನೋಡ್ಯವ್ರಂತೆ, ಅದಕ್ಕೇನೆ ಒಬ್ಳೆ ಮಗಳು ಸೆನಕ ಇದ್ದಾಳೆ, ಒಂದಿಷ್ಟು ತಿಳುವಳಿಕೆ ಕಮ್ಮಿ ಅಂತಂದ್ರು. ತಿಳುವಳಿಕೆ ಕಮ್ಮಿ ಆದ್ರೂ ಪರವಾಗಿಲ್ಲ, ಮುಂದೆ ಅಂತವೇ ಸೆನಕಾಗದು ಅಂತ ಹೇಳಿ ಮಾತಾಡ್ತಿದ್ವಿ. ಏ ತಿಳುವಳಿಕೆ ಅಂದ್ರೆ ಏನು ಅಂತ ಕಮ್ಮಿ ಅಲ್ಲ, ಸೆನಕ ಇದ್ದಾಳೆ. ಒಟ್ಟಿನಲ್ಲಿ ರಪ್ಪನ್ ಮಾತಾಡಲ್ಲ ಯಾರು ತಗೊಂಡು, ಒಂದಿಷ್ಟು ಬಯಸ್ತಿ. ಒಂದಿಟ್ಟು ಎದ್ರಿಕೆ ಮತ್ತೆ ಸ್ಯಾನಿ. ಎದ್ರಿಕೆ ಅಂತಾಳೆ, ಯಾರು ತಗೊಂಡು ಮಾತಾಡ್ಬೇಕಂದ್ರೆ ಎದ್ರಿಕೆ ಅಂತಾಳೆ ಅಷ್ಟೇ. ಅಂತಾನೆ ಕರ್ಕೊಂಬಂದು ಬುದ್ಧಿವಂತರು ಮಾಡಿ ಇಕ್ಕೆಬೇಕಮ್ಮ. ಏನು ಮಾಡೋಣ ಇವಾಗ? ಹೆಣ್ಣು ಸಿಗಲ್ಲ ಕಣೆ. ಒಬ್ಳೆ ಮಗಳು, 10 ಎಕರೆ ಹೊಲ ಸಿಗುತ್ತೆ, 10 ಎಕರೆ. 10 ಎಕರೆ ಹೊಲ ನಮಗೆ ಸಿಗುತ್ತೆ ಅಂದ್ರೆ ಯಾಕೆ ಮಾಡ್ಕೊಂಬಕ್ಕಿಲ್ಲ? ಮಾಡ್ರಿ, ಅವನಿಗೂ ಮದುವೆ ಬಂದವನೇ, ಇಬ್ರದು ಹಿಂದೆ ಮುಂದೆ ಮಾಡ್ರತ್ತ. ಇವಂದಾದ್ರತ್ತ ಅವಂದು ಮಾಡ್ಬೋದತ್ತ. ಇಬ್ರಾಳು ಮದುವೆ ವಯಸ್ಸಿಗೆ ಬಂದವ್ರೆ. ಏ ಹೆಣ್ಣು ಎಲ್ಲೆಲ್ಲ ಕೇಳ್ದೆ, ಎಲ್ಲೆಲ್ಲ ತಿರುಗ್ದೆ, ಹೆಣ್ಣು ಸಿಗ್ಲಿಲ್ಲ. ಅದಕ್ಕೆ ಏನು ಮಾಡೋಣ? ಹೆಂಗನ ಈಗ ಎಂತೆಂಥವು ಸುಮ್ಮನೆ ಕಟ್ಕೊಂಬರಕ್ಕೆ ನಾನು ಆಸ್ತಿ ಇರೋ ಅಂತಾರನಾದ್ರೂ ಕಟ್ಕೊಂಡ್ರೆ ಮುಂದೆ ನಮ್ಗೆ ಕಷ್ಟ ಕಾಲಕ್ಕಾದ್ರೂ ಬರುತ್ತೆ. ಅದಕ್ಕಾಗಿ ಆಸ್ತಿ ಇರೋ ಅಂತಾರನ್ನ ಮದುವೆ ಮಾಡ್ಕೋಬೇಕು ನಾವು. ಆಸ್ತಿ ಇದ್ರೆ ಹೆಂಗಾದ್ರೂ ಮಾಡ್ಕೊಂಡು ಉಣ್ಬೋದು. ಏಯ್ ಬಾರೆ ಮಾರಮ್ಮ ಇಲ್ಲಿ, ನಿಂತಾಗ ಏನೋ ಮಾತಾಡ್ಬೇಕಾಯ್ತು, ಅದಕ್ಕೆ ಬಂದು ಬಾ. ಅವ್ರೇನೋ ಮದುವೆ ಸುದ್ದಿ ಮಾತಾಡ್ತಾರತ್. ನೆಟ್ಟ ಇವಾಗ ಯಾಕೆ ಮಾತಾಡಬೇಕು? ಅವ್ರು ಯಾತ ಮಾತಾಡ್ತಾರೆ? ಅವ್ರು ಯಾತ ಮಾತಾಡ್ಬೇಕಾದ್ರೆ ಇರಬಾರ್ದು ಬಾ.
ಊರೆಲ್ಲರ ತಗು ಹೇಳ್ಕೊಂಬತ್ತಾರೆ ಇವರು, ನಿನ್ನ ಮದುವೆ ಸೆಟ್ ಐತೆ, ಮದುವೆ ಸೆಟ್ ಐತೆ ಅಂತ. ಮಾರಮಾಟಿ ಸಿಕ್ಕಿರಂತೆ ಬಿಡು.
ಹೇಳ ಬಿಡು ಪಾಪ. ಹಾಂ, ಇರೋದೇ ಹೇಳೋದು, ಅವ್ರೇನೇನು ಇಲ್ಲದ ಹೇಳಲಿಲ್ಲ ಪಾಪ. ಎರಡು ದಿನ ಇಲ್ಲಿ ನೋಡಿಲಿ, ಸುಮ್ಮನೆ ಆಗು. ಆಮೇಲೆ ನೋಡೋಣ. ಅದೇನಾಗುತ್ತೆ ಆಗಲಿ. ಫಸ್ಟ್ 10 ಎಕರೆ ಹೊಲಕ್ಕೋಸ್ಕರ ನಿನ್ಗೆ ಮಾಡಿಸ್ತಾರೆ ಹೇಳಿ ಅಂತೇಳಿ 10 ಎಕರೆ ಹೊಲನ. ಅದಕ್ಕೆ ಆಗಿನ 10 ಎಕರೆ ಹೊಲ ಅಲ್ಲ, ಮಾಡಿಸೇ ಮಾಡಿಸ್ತಾರೆ ನಿನಗೆ.
ಒಂದಿಟ್ಟು ತಿಂಡಿ ಶಾನೆ ತಿಂಬುತ್ ಕಣಮ್ಮ. ಚಾಕ್ಲೇಟು ಬಿಸ್ಕತ್ತು ಕುರ್ಕುರೆ, ಚಾಕ್ಲೇಟು ಬಿಸ್ಕತ್ತು ಕುರ್ಕುರೆ ಅಂಬುತ್ತೆ. ಫೋನ್ ಮಾಡ್ದಂಗೆಲ್ಲ ನೀನು ತಾಂಬತ್ತೀಯಾ, ಚಾಕ್ಲೇಟು ಬಿಸ್ಕತ್ತು ಕುರ್ಕುರೆ ಕೊಡ್ಸಿರ್ ನಿನ್ನ ಮದುವೆ ಆತ್ನಿ ಅಂಬುತ್ತೆ. ಫೋನ ಮಾತಾಡೋದು ಮಾತಾಡಿದೆ, ನನ್ನ ಮದುವೆ ಆಗಕ್ಕೆ ಇಷ್ಟ ಐತೆ ಅಂತ ಅಂತ ಅಂತು. ಅದಕ್ಕೆ ಬಾ ನಿನ್ನ ಜೊತೆ ಮಾತಾಡಬೇಕು ಅಂತಂದೆ. ಏ ಇಲ್ಲಪ್ಪ, ಬೋರಕ್ಕಾಗಲ್ಲ, ನಮ್ಮ ಅಪ್ಪ ಬೈತೈತೆ ಅಂತಿತ್ತು. ರೇಟು ಸೆಳ್ಕೊಂಡು ಮಾತಾಡುತ್ತೆ.
ಹೆಂಗನ ಮಾತಾಡಲಿ, ಹೆಂಗನ ಮಾತಾಡಲಿ, ಏನಾನ ಮಾತಾಡಲಿ, ಅದನ್ನ ತಲೆಗೆ ಕಿಕ್ಕೆ ಬೇಡ. 10 ಎಕರೆ ಹೊಲ ಅಂಬಾದ್ ಮಾತ್ರ ತಲೆಗೆ ಕಿಕ್ಕೆ ನೀನು. ಅದು ಹೆಂಗನ ಮಾತಾಡ್ಕೊಂಬ್ಲಿ, ಹೆಂಗನ ಇರ್ಲಿ ಹೇಳು. ನಮ್ಗೆ 10 ಎಕರೆ ಹೊಲ ಅಂಬಾದ್ ತಲೆಯಾಗಿರ್ಲಿ ಸಾಕು. 10 ಎಕರೆ ಅಂದ್ರೆ ಏನಾಯ್ತು? ಮಾರ್ಕೊಂಡ್ ತಿಂದ್ರೆ ಕೋಟ್ಯಾಂತರ ರೂಪಾಯಿ ಗಟ್ಟಲೆ ದುಡ್ಡಾಗುತ್ತಲ್ಲೋ. ಅದಕ್ಕೇನೆ 2 ದಿನ ಎಂಥವ ತಿಕ್ಕಲ್ ಬಕ್ಲು ಅಂತವ ಎಂಥವ ಆದ್ರತ್ತ ಸಾಕತ್ತ, ಮದುವೆ ಆಗೈತೆ ಅಮ್ಮಂಗೆ. ಇವಾಗ ಯಾರು ಏನನ ಅನ್ಕಂಬ್ಲಿ, ಊರಾಗ ಎಷ್ಟನ ಮಾತಾಡ್ಕೊಂಬ್ಲೇಳು.
ಅಲ್ಲ, ಈ ಅದೃಷ್ಟನ ಎದುರಿಗೆ ನಾನು ಒಂಥರ ಚೀಪಾಗಿ ಬಿಡ್ತೀನಲ್ಲ ಅಂತ. ನೋಡಪ್ಪ ಇವಾಗ ಎಂಥದ್ದು ಮದುವೆ ಆಗಿದ್ದಾನೆ, ನನಗೆ ಇದೇ ಗತಿ ಅಂತ ಅವಳು ಅನ್ಕೊಂತಾಳೆ. ನಾನು ಅಂಥ ಹುಡ್ಗಿನ ಮದುವೆ ಆಗ್ತೀನಿ, ಇಂಥ ಹುಡ್ಗಿನ ಮದುವೆ ಆಗ್ತೀನಿ ಅಂತೇಳಿ ನಾನು ಹೇಳ್ತಿದ್ನಲ್ಲ, ಅವಳ ಎದುರು ಸದ್ರ ಆಗ್ಬಿಡ್ತೀನಿ ಎಂಬುದೊಂದು ಇದು ಅಷ್ಟೇ ಭಯ ನನಗೆ. ಅವಳೆದ್ರಿಗೆ ನಾನು ಎಲ್ಲಿ ಇದಾಗ್ಬಿಡ್ತೀನೋ ಅಂತ ಹೇಳಿ ಒಂಥರ ನನ್ನ ಮನ್ಸಾಗೆ ಇದು. ಏನು ಮಾಡೋಣ ಹೋಗತ್ತ. ಅದೇ ಇರೋದು ನನಗೆ ಇವಾಗ, ಅವಳೆದ್ರಿಗೆ ಸದ್ರ ಆಗ್ತೀನಲ್ಲ ಅಂತ.
ಅವಳೇನು ನಮ್ಗೇನು ಕೊಡಲ್ಲ ಪಾಪ, ಅವಳಿಗೆ ನಾನು ಚೆನ್ನಾಗಿರ್ಬೋದು. 10 ಎಕರೆ ಹೊಲ ಸಿಕ್ಕಿರೆ ಅವಳು ಹೊಲ ಮಾಡೋದು, ತೋಟಕ್ಕೆ ಹೋಗೋದು, ಹೊಲ್ತಕ್ಕೆ ಹೋಗೋದು, ಅದೆಲ್ಲ ಪಾಟ್ ಬೀಳೋದ ನಾವು ನೋಡ್ಬೋದು ನಿಂತ್ಕೊಂಡು.
ಹಂಗೆ ಮಾಡ್ಬೇಕಷ್ಟೆ. ಯಾತ ತಲೆ ಕೆಡ್ಸ್ಕೊಂಬ, ಯಾತ ತಲೆ ಕೆಕ್ಕೆಮ್ಮ, ಸುಮ್ಮ ಮದುವೆ ಆಗ್ಬಿಡ್ಬೇಕು ಆಸ್ತಿಗೋಸ್ಕರ ಅಷ್ಟೇ.
10 ಎಕರೆ ಎಂಬುದು ತಲೆಗೆ ಇಕ್ಕೊಂಡು ನನ್ನ ಮಗ ಮದುವೆ ಆಗುವಂತ ಹೇಳ್ತಾ ಇದ್ದೀನಿ. ಹುಡುಗಿ ಹೆಂಗೆ ಏನೋ ಎತ್ತ ತಿಳುವಳಿಕೆ ಇಲ್ಲ, ಅದೆಲ್ಲ ಯೋಚನೆ ಮಾಡಬೇಡ ಕಣಪ್ಪ. 10 ಎಕರೆ ಹೊಲ ಐತೆ ಎಂಬುದನ್ನು ತಲೆಗೆ ಇಕ್ಕೊಂಡು ಮದುವೆ ಆಗುವಂತ ಹೇಳಿದ್ದೀನಿ ಅಷ್ಟೇ. ಆಸ್ತಿ ಈಗ ಕಡೆಗೆ ಹೋಗುತ್ತೆ, ಯಾರಾದ್ರೂ ಮದುವೆ ಮಾಡ್ಕೊಂಡು ಹೋಗ್ತಾರೆ. ಎಂಥದನಾಗ್ಲಿ ಹೇಳು, ತಿಳುವಳಿಕೆ ಇಲ್ಲದನಾಗಲಿ ಇರೋದನಾಗಲಿ ಅಂತೇಳಿ ಯಾರಾದ್ರೂ ಮದುವೆ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ನಾನು 10 ಎಕರೆ ಆಸ್ತಿಗೋಸ್ಕರ ನನ್ನ ಮಗ ಮದುವೆ ಮಾಡ್ಕೊಂತ ಇದ್ದೀನಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.